ರುಚಿ ರುಚಿಯಾದ ಮೆಂತೆ ಗಂಜಿ ರೆಡಿ. ರುಚಿ ತುಂಬ ಟೇಸ್ಟಿಯಾದ ಮೆಂತೆ ಗಂಜಿ ರೆಡಿ. ಬಿಸಿ ಬಿಸಿ ಉಂಟು, ಸ್ವಲ್ಪ ಚಪ್ಪೆ ಆದಮೇಲೆ ತಿನ್ನೋಕೆ ಒಳ್ಳೆ ಆಗ್ತದೆ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನು ನೈಟೇ ನಿನ್ನೆ ಮೆಂತೆ ನೆನೆಸಿದ್ದೆ ನೋಡಿ, ಮೆಂತೆ ನೆನೆಸಿದ್ದೆ. ನನ್ನ ಅತ್ತೆ ಬಂದು ಹಾಗೆ ನೆನ್ ಮೆಂತೆ ತಿಂತಿದ್ರು. ಮೆಂತೆ ತುಂಬ ಹೆಲ್ತಿಗೆ ಒಳ್ಳೆಯದು, ಅದು ಸಹ ಒಂದು ಸ್ಕಿನ್ ಗ್ಲೋ ಆಗ್ತದಂತೆ. ಮೊದಲು ನನ್ನ ಅಮ್ಮ ಯಾವತ್ತೂ ಸಣ್ಣದಿರುವಾಗ ಮೆಂತೆ ಕಡ್ದು ತಿನ್ನಿಸ್ತಿದ್ರು. ನಾನಂತೂ ತಿಂತಿರ್ಲಿಲ್ಲ, ನನ್ನ ತಿಂಗ್ ತಂಗಿ ತಿಂತಿದ್ಲು. ಯಪ್ಪ, ಅದು ಹೇಗೆ ತಿಂತಾಳ, ತುಂಬ ಕಹಿ. ಇದು ಸಹ ನೀರಲ್ಲಿ ಕುಡಿದು ಕಚ್ಚಿ ತಿಂತಾರೆ, ಬಟ್ ನಾನು ಕಚ್ಚಿ ತಿನ್ನೋಕ್ಕೆಲ್ಲ ಆಗೋದಿಲ್ಲ, ತುಂಬ ಕಹಿ. ಯಾ ಸೊ ಹಾಗೆ ಕುಡಿಯೋದು. ಬೆನ್ನೋವಿದ್ದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ನೋಡಿ, ಒಂದು ಹೆಚ್ಚೇನಿಲ್ಲ, ಒಂದು ಸ್ಪೂನ್ ಅಷ್ಟೇ ನೆನೆಸಿಟ್ಟಿದ್ದೇನೆ. ತುಂಬ ತಂಪು, ತಲೆಗೆ ಹಾಕಿದರೆ ಕೂದಲು ಉದುರುದು ಮತ್ತು ಸಾಫ್ಟ್ ಆಗ್ತದೆ ರಫ್ ಕೂದಲಿದ್ದರೆ. ಒಂದು ಇಪ್ಪತ್ತು ಗಂಟೆ ಇಪ್ಪತ್ನಾಲ್ಕು ಗಂಟೆ ನೆನೆಸಿಟ್ಟು ಕಡ್ದು ತಲೆಗೆ ಹಾಕ್ಕೊಳ್ಬೇಕು. ತುಂಬ ಹೇರ್ ರಫ್ ಇದ್ದರೆ ಸಾಫ್ಟ್ ಆಗ್ತದೆ. ಇದು ಕುಡಿಯುವ, ನಾನು ನೀರು ಕುಡಿಯೋದು ಹಾಗೆ ತಿನ್ ನುಂಗಿ ಬಿಡೋದು, ಕಚ್ಚೋದಿಲ್ಲ, ತುಂಬ ಕಹಿ ಮೆಂತೆ. ಕಹಿ. ತಡಿ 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 ತಡಿ. ಕಚ್ಚಕ್ಕಾಗಲ್ಲ, ತುಂಬ ಕಹಿ. ಒಟ್ಟು ಹೆಲ್ತಿ ಸ್ವಲ್ಪ. ಮೆಂತೆ ಗಂಜಿ ಮಾಡ್ತಿದ್ದಾರೆ, ಅದು ಬೆಸ್ಟ್ ಹೊಸ. ಬೆಳ್ತಿಗೆ ಅಕ್ಕಿ, ಒಂದು ಸ್ವಲ್ಪ ನಾರ್ಮಲ್ ಅಕ್ಕಿ ಪರವಾಗಿಲ್ಲ, ಯಾವುದೂ ಆಗ್ತದೆ. ಮೆಂತೆ ಮತ್ತು ಬೆಲ್ಲ, ಒಂದು ಎರಡು ಲೋಟ ಅಕ್ಕಿ ಆದರೆ ನಾಲ್ಕು ಲೋಟ ನೀರು ಹಾಕಿ ಮೂರು ವಿಷಲ್ ತೆಗೆದಿಟ್ಕೊಂಡಿದ್ದೇನೆ. ನಮ್ಮ ಉಡುಪಿ, ಮಂಗಳೂರು ಈ ಕಡೆ ಎಲ್ಲ ಜಾಸ್ತಿ ಈ ಥರ ಮೆಂತೆ ಗಂಜಿ ಮಾಡ್ತಾರೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಸ್ವೀಟ್ ಯಾರೆಲ್ಲ ಇಷ್ಟಪಡ್ತಾರೆ ಇದನ್ನಂತೂ ಖಂಡಿತ ತಿಂತಾರೆ, ತಿನ್ನಲೇಬೇಕು. ಹೆಲ್ತಿ ಮತ್ತು ಸ್ಕಿನ್ ಅಂತೂ ತುಂಬ ಬೇಗನೆ ನಿಮಗೆ ಎಫೆಕ್ಟ್ ಗೊತ್ತಾಗ್ತದೆ.
ಇದನ್ನು ತಿಂದರೆ ಎಂಥವರಾದರೂ ಬೆಳ್ಳಗಾಗ್ತಾರೆ.
ಒಂದು ಹತ್ತು ದಿನ ಮಾತು ಮಾಡಿದರೆ ಸಾಕು.
ಇನ್ನು ಬಂದು ಬ್ಯೂಟಿ ಸೀಕ್ರೆಟ್ ಅಂತಲೇ ಹೇಳ್ಬೋದು ಇದು. ತುಂಬ ತೋರಾಗಬೇಕಾದ್ರೆ ಇದನ್ನು ತಿನ್ನಬೇಕು, ತುಂಬ ತೋರಾಗ್ತಾರೆ, ಬೇಗನೆ ತೋರಾಗ್ತಾರೆ. ಇದಕ್ಕೇನಿಲ್ಲ, ಒಂದು ಗಡಿ ತೆಂಗಿನಕಾಯಿ ಉಂಟಲ್ಲ,
ಒಂದು ಗಡಿ ತೆಂಗಿನಕಾಯಿ, ಇದು ಪೂಜೆದು ತೆಂಗಿನಕಾಯಿ. ಒಂದು ಗಡಿ ತೆಂಗಿನಕಾಯಿ ಹಾಕಿದರೆ ಆಯಿತು. ತೆಂಗಿನಕಾಯಿ ಹಾಲು ತೆಗೆದು ಹಾಕಿದರೆ ಆಯಿತು. ಬೇಕಾದ್ರೆ ದ್ರಾಕ್ಷಿ ಗೋಡಂಬಿ ಅದೆಲ್ಲ ಹಾಕಲ್ಲ. ಇಲ್ಲಿ ನಾನು ಹಾಲು, ತೆಂಗಿನ ಹಾಲು ಕಡ್ದಿಟ್ಟಿದ್ದೇನೆ, ಹಾಕುವ. ಇದಕ್ಕೆ ಹಾಕೋದು. ಇದು ಕುದೀತಾ ಉಂಟು. ಸ್ವಲ್ಪ ಉಪ್ಪು, ಸ್ವೀಟ್ ಡಬಲ್ ಆಗ್ತದೆ. ಒಂದು ಸ್ವಲ್ಪ ಕುದ್ರೆ ಆಯಿತು. ರುಚಿ ರುಚಿಯಾದ ಮೆಂತೆ ಗಂಜಿ ರೆಡಿ. ಹೆಲ್ತಿಗೆ ತುಂಬ ಒಳ್ಳೆಯದಿದು. ಅದೇ ಹೇಳಿದಾಗೆ ತುಂಬ ವೈಟ್ ಆಗಬೇಕಾದ್ರೆ, ಸ್ಕಿನ್ ಗ್ಲೋ ಆಗಬೇಕಾದ್ರೆ ಇದನ್ನು ದಿನ ಮಾಡಿ ಕುಡಿದ್ರೆ ಒಂದು ಹತ್ತು ದಿನದಲ್ಲೇ ಎಷ್ಟು ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತದೆ. ನಮ್ಮ ಉಡುಪಿ, ಮಂಗಳೂರು ಈಚೆ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ ಈ ಮೆಂತೆ ಗಂಜಿ. ಇದಾಗಿತ್ತು ವಿಡಿಯೋ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್. ಚೆಂದ ಕುದಿಬೇಕು, ಇಲ್ಲಾಂದರೆ ಇದಾಗ್ತದೆ. ಕಾಯಿ ಹಾಲು ಹಾಕಿದ್ದಲ್ಲ, ಸೊ ಚೆನ್ನಾಗಿ ಕುದಿಸ್ತಿದ್ದೇನೆ. ಅದು ಕುಕ್ಕರಲ್ಲಿ ಸ್ವಲ್ಪ ಅನ್ನ ಬೇಯಿಸ್ಬೇಕಾದ್ರೆ ನೀರು ಸ್ವಲ್ಪ ಕಮ್ಮಿ ಆಯ್ತಿರಬೇಕು. ಇದು ಚೆಂದ ಕುದ್ರೆ ಆಗ್ತದೆ. ಇನ್ನು ನೀರು ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಕುಕ್ಕರಲ್ಲಿ ಅನ್ನ ಮತ್ತು ಮೆಂತೆ ಹಾಕಿ ಬೇಯಿಸ್ಕೊಂಡಿದ್ದೇನೆ, ಬೆಲ್ಲ ಸಹ ಹಾಕಿದ್ದೇನೆ. ಇದು ಕುದಿದು ಬಂದರೆ ಮೆಂತೆ ಗಂಜಿ ರೆಡಿ.